ಆತ್ಮೀಯ ಪತ್ರಕರ್ತ ಸ್ನೇಹಿತರಿಗೆ, ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರೂ ಭೀಮ ಸ್ವಾಗತವನ್ನು ಕೋರ್ತಾ ಇದ್ದೀನಿ. 2024ನೇ ಚುನಾವಣೆ, ಎಲ್ಲರೂ ತಿಳಿದಿರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ, ಸೊ ಕಳೆದ 15 ವರ್ಷಗಳಿಂದ ನಾವು ಏನೆಲ್ಲ ಸವಾಲುಗಳನ್ನು ಎದುರಿಸಬೇಕಾಗಿತ್ತು ಭಾರತ ದೇಶದಲ್ಲಿ, ಕೆಲವೊಂದು 15 ವರ್ಷಗಳ ಸುಳ್ಳು ಭರವಸೆಗಳನ್ನು ಕೊಡ್ತು ಈ ಬಿಜೆಪಿ ಸರ್ಕಾರ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳಿದ್ರು. ವಿದೇಶದಿಂದ ಕಪ್ಪು ಹಣ ತಂದು ಪ್ರತಿಯೊಬ್ಬರಿಗೂ 15 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ರೈತರ ಆದಾಯ ಅನುಗುಣ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ 100 ಸ್ಮಾರ್ಟ್ ಸಿಟಿ ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳಿದ್ರು. ಅಚ್ಚೇ ದಿನ್ ಆಯಾಗ ಅಂತ ಹೇಳಿದ್ರು, ಅದು ಇಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ರು, ಅದು ಇಲ್ಲ. ಈ ದೇಶದ ಸಾಲ ಮುಕ್ತಿ ಮಾಡ್ತೀನಿ ಅಂತ ಹೇಳಿದ್ರು, ಅದು ಇಲ್ಲ. ಕರ್ನಾಟಕಕ್ಕೆ ಅದು GST ಹಣ, ನಮಗೆ ಕೊಟ್ಟಿರ್ತಕ್ಕಂಥ ತೆರಿಗೆ ಹಣ, ಹಣ ನೀಡ್ತೀನಿ ಅಂತ ಹೇಳಿದ್ರು. ಕೇಂದ್ರದಿಂದ ನಿಯೋಗವಾಗಿ ಮುಖ್ಯಮಂತ್ರಿಗಳು ಹತ್ರ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ, ರಾಜ್ಯದ ಮುಖ್ಯಮಂತ್ರಿಗಳು ಕೇಂದ್ರಕ್ಕೆ ನಿಯೋಗವಾಗಿ ಹಣವನ್ನು ಕೇಳಿದ್ರು ಕೂಡ ಹಣ ಈಗಿಲ್ಲ ಅಂತ ಹೇಳಿದ್ರು. ಅದೇ ಮತ್ತೆ ಅಮಿತ್ ಶಾ ಮೊನ್ನೆ ಬೆಂಗಳೂರು ಮಂಡ್ಯದಲ್ಲಿ ಬಂದು, ನೀವು ತಡವಾಗಿ ಅರ್ಜಿಯನ್ನ ಕೇಳಿದ್ರಿ, ಆ ಅರ್ಜಿಯನ್ನ ಹಾಕಿದ್ರಿ, ಆದ್ರಿಂದ ಹಣ ಕೊಡಕ್ಕಾಗಿಲ್ಲ ಅಂತ ಸುಳ್ಳನ್ನ ಹೇಳ್ತಿದ್ರು. ಸರಿ ಆಯ್ತು, ಅವರು ತಡವಾಗಿ ಹಾಕಿದ್ದಾರೋ, ಇದು ರಾಜಕೀಯ ಇದ್ರದ್ದು ಅಕ್ಕಿ ಕೊಡ್ತೀನಿ ಅಂತೇಳಿ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ರು. ಕೇಂದ್ರ ಸರ್ಕಾರದಿಂದ ಇರ್ಬೋದಾಯ್ತು, ಮೋದಿ ಮನೆಯಿಂದ ತಗೊಂಬಂದು ಕೊಡೋದಿಲ್ಲ ಅಕ್ಕಿ. ಅಕ್ಕಿ ಕೊಡ್ತೀನಿ ಅಂತ ಹೇಳಿದವರು ಫುಡ್ ಸಿವಿಲೈಸ್ ಇದರಿಂದ ಪತ್ರನೂ ಕೊಟ್ಟಿದ್ದಾರೆ, ನಮ್ಮಲ್ಲಿ ಅಕ್ಕಿ ಸ್ಟಾಕ್ ಇದೆ ಅಂತೇಳಿ. ತದನಂತರ ರಾತ್ರೋರಾತ್ರಿ ಅಕ್ಕಿ ಕೊಡೋಕ್ಕಾಗಲ್ಲ ಅಂತೇಳಿ ಎಲ್ಲಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ಅಂದ್ರೆ, ಇಲ್ಲಿ ಮೋದಿಯವರ ದ್ವೇಷದ ರಾಜಕಾರಣ ಇದು ಒಂದರಲ್ಲೇ ನಾವು ಈ ರಾಜ್ಯದ ಜನತೆ ನೋಡಿದ್ದಾರೆ. 15 ವರ್ಷಗಳಿಂದ ಬರೇ ಸುಳ್ಳಿನ ಅಂತೆಗಳನ್ನೇ ಸುರುಮಳೆಯಾಗಿ ಈ ರಾಜ್ಯದಲ್ಲಿ ಜನರಿಗೆ ಬಿತ್ತನೆ ಮಾಡಿಬಿಟ್ಟಿದ್ದಾರೆ. ನಮ್ಮ ದೇಶದ ಮಹಾನಾಯಕರು ಕಟ್ಟಿದ ಸರ್ಕಾರಿ ಸಂಸ್ಥೆಗಳು, ಮೊದಲನೇಗೆ ಜವಾಹರ್ಲಾಲ್ ನೆಹರು 1950ರಿಂದ 64ರವರೆಗೂ 33 ಸರ್ಕಾರಿ ಸಂಸ್ಥೆಗಳನ್ನು ಹುಟ್ಟಾಕಿದ್ರು. ಖಾಸಗೀಕರಣ 0. ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಿ ಮಂತ್ರಿ ಆದಾಗ 5 ಖಾಸಗಿ ಇದು ಸರ್ಕಾರಿ ಸಂಸ್ಥೆಗಳನ್ನು ಹುಟ್ಟಾಕಿದ್ರು, ಖಾಸಗಿ 0. ಇಂದಿರಾ ಗಾಂಧಿ 1981ರಿಂದ 84ರವರೆಗೂ 66 ಸರ್ಕಾರಿ ಸಂಸ್ಥೆಗಳನ್ನು ಹುಟ್ಟಾಕಿದ್ರು ಸಾರ್ವಜನಿಕವಾಗಿ. ರಾಜೀವ್ ಗಾಂಧಿ 16, ವಿ.ಪಿ. ಸಿಂಗ್ ಕಾಲದಲ್ಲಿ 2, ಪಿ.ವಿ. ನರಸಿಂಹರಾವ್ ಕಾಲದಲ್ಲಿ 14, I.K. Gujral ಕಾಲದಲ್ಲಿ 3, ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿ 17, ಮನಮೋಹನ್ ಸಿಂಗ್ ಕಾಲದಲ್ಲಿ 23, ನರೇಂದ್ರ ಮೋದಿ ಸರ್ಕಾರದಲ್ಲಿ 0. ಖಾಸಗಿ ಕಂಪ್ನಿಗಳನ್ನು ಮಾಡಿರ್ತಕ್ಕಂಥ 23. ಇನ್ನೆಲ್ಲಿ ಇವರು 2 ಲಕ್ಷ ಉದ್ಯೋಗನ ಕೊಡ್ತಾರೆ? ಸಾಧ್ಯನೇ ಇಲ್ಲ. ಆದ್ರಿಂದ ಪತ್ರಿಕಾ ಮಿತ್ರರಲ್ಲಿ, ಜನರಲ್ಲಿ ನಾವು ಏನು ಜಾಗೃತಿಗೊಳಿಸ್ಬೇಕಂತ ಹೇಳಿದ್ದೀರೋ, ದಯವಿಟ್ಟು 15 ವರ್ಷದಿಂದ ಏನು ಈ ಸುಳ್ಳುಗಳನ್ನ ಹೇಳ್ಕೊಂಡು ಸರ್ಕಾರನ ನಡೆಸಿದ್ರು, ಕೋಮು ಗಲಭೆಯನ್ನು ಕಟ್ಟಿದ್ರು. ಇವತ್ತು ಪಾರ್ಲಿಮೆಂಟ್ ಕಟ್ಟಬೇಕಾದ್ರೆ ಪುರೋಹಿತ ಶಾಲೆಗಳನ್ನ ಕರ್ಕೊಂಡೋಗಿ ಪೂಜೆ ಮಾಡ್ತಾರೆ. ರಾಮ ಮಂದಿರ ಕಟ್ಟೋ ಬದಲು ಒಂದು ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಸ್ಟ್ ಹಾಸ್ಪಿಟಲ್ ಕಟ್ಬೋದಾಗಿತ್ತು. ಅಷ್ಟು ಅದ್ಧೂರಿಯಾಗಿ ಮಾಡಿದ್ರು. ರಾಮ ಮಂದಿರ ಕಟ್ಟೋದು ನಮ್ಗೆ ವಿರೋಧ ಇಲ್ಲ, ಧರ್ಮ. ಆದರೆ ಕೋಮು ಗಲಭೆಗಳು, ಆಮೇಲೆ ಮಣಿಪುರಲ್ಲಿ ಹೆಣ್ಣು ಮಕ್ಕಳನ್ನ ಬೆತ್ತಲೆಗೊಳಿಸಿದಾಗ ಈ ದೇಶದ ಪ್ರಧಾನಮಂತ್ರಿಯಾಗಿ ಅಲ್ಲಿ ನೀವು ಹೋಗೋಕ್ಕಾಗಿಲ್ಲ, ವಿದೇಶದಲ್ಲಿ ನೀವು ಹೋಗಿ ಇದನ್ನು ಮಾಡೋದು. ಇಲ್ಲಿ ನಾವು ಯಾವುದೇ ಪಕ್ಷದ ವಕ್ತಾರರಾಗಲಿ ಅಥವಾ ಯಾವುದಲ್ಲ, ಬಟ್ ನಮ್ಮ ಮಕ್ಕಳ ಏಳಿಗೆಗಾಗಿ, ಮುಂದಿನ ಏಳಿಗೆಗಾಗಿ ನಮ್ಮ ಸಂವಿಧಾನ ಅಪಾಯದಲ್ಲಿರ್ಬೇಕಾದ್ರೆ ನಾವು ಸಂವಿಧಾನ ಉಳಿದ್ರೆ ನಾವು ಉಳುವಲ್ಲ. ಆದ್ರಿಂದ ಸಂವಿಧಾನ ಉಳಿಸ್ಬೇಕಂದ್ರೆ ದಯವಿಟ್ಟು ಈ ಸಲ ಕಾಂಗ್ರೆಸ್ಗೆ ಮತ ನೀಡಬೇಕಂತೇಳಿ ಈ ಹೊಸಕೋಟೆ ತಾಲೂಕಿನ ಅಲ್ಲ, ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೆಲ್ಲ, ಇಡೀ ದೇಶದಲ್ಲೇ ಕೂಡ ಮನವಿಯನ್ನು ಮಾಡ್ತಾ ಇದ್ರಿ. ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಈ ಕೋಮುವಾದಿ ಪಕ್ಷವನ್ನು ತೊಲಗಿಸಿ ಅಂತೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ವಿನಂತಿಸ್ಕೊಳ್ತೇನೆ.